ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
Sir, Force Toofan ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಲೋ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಹಲೋ.
ಹಲೋ.
ಹಾಂ ಅಣ್ಣ, ಹೇಳಿ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲು 2017 December.
Owner?
Owner first owner, February passing 2018.
Documents ಎಲ್ಲ ರನ್ನಿಂಗ್ ಐತಾನ?
ಎಲ್ಲ ರನ್ನಿಂಗ್ ಐತೆ ಸರ್. ಟ್ಯಾಕ್ಸ್ ಒಂದು ಸ್ವಲ್ಪ ಡ್ಯೂ ಇಟ್ಟಿವಿ. ಗಾಡಿ ನಮ್ದು ರನ್ನಿಂಗ್ ಆಗಲ್ಲ, ಟೂರ್ ಗೀರ್ ಏನು ಹೊಡಿಯಲ್ಲ ನಾವು.
ಹಾಂ ಹಾಂ
ನಾವು ಕಂಪ್ನ್ಯಾಗ ಬಿಟ್ಟಿದ್ದೀವಲ್ಲ ಗಾಡಿ, ಹಂಗಾಗಿ ಮನ್ಯಾಗ ಐತೆ, ಟ್ಯಾಕ್ಸ್ ಕಟ್ಟಿ ಕೊಡ್ತೀವಿ.
ಕಟ್ಕೊಡ್ತೀರಾ?
ಹಾಂ, ಟ್ಯಾಕ್ಸ್ ಕಟ್ಟಿ ಕೊಡ್ತೀವಿ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನು ಸರ?
ಲೋನ್ ಇದೆಯಾ?
ಲೋನ್ ಏನಿಲ್ಲ ಸರ್, ಕ್ಲಿಯರ್.
ರನ್ನಿಂಗು ಗಾಡಿ ಓಡಿರೋದು?
ರನ್ನಿಂಗು 2 ಲಕ್ಷದ ಮೇಲೆ, 2.50ರ ಒಳಗೆ.
ಟೈರ್ಗಳು?
ಟೈರ್ ಮುಂದ್ಗಡೆ ಎರಡು ಹೊಸ ಹಾಕಿದ್ದೀವಿ ಸರ, ಹಿಂದ್ಗಡೆ ರಿಮೋಟ್ ಇದಾವೆ ರೀ ಎರಡು, ಹಾಕ್ಸೋಬೇಕು ಸರ್, ಹಿಂದ್ಗಡೆ ಹಾಕ್ಸೋಬೇಕು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಏನು ಸರ?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಲೋ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ ಅಂದೆ.
ಹಾಂ, ಚೆನ್ನಾಗಿದೆ ಸರ್. ಅಲ್ಲಲ್ಲಿ ಒಂಚೂರು ಒಂದು ಎರಡು ಹತ್ರ ಆಯಿಲ್ ಲೀಕ್ ಐತೆ ಒಂಚೂರು, ಆಯಿಲ್ ಪ್ಯಾಕ್ ಹಾಕ್ಕೋಬೇಕು ಅಷ್ಟೇ.
ಹೌದಾ?
ಹಾಂ, ಹಂಗೇನಿಲ್ಲ, ಮತ್ತೆ ಯಾವ ಪ್ರಾಬ್ಲಮ್ ಇಲ್ಲ. ಆಯಿಲ್ ಪ್ಯಾಕಿನ ಪ್ರಾಬ್ಲಮ್ ಒಂದು ಎರಡು ತಲೆ ಹಾಕ್ಸೋಬೇಕು. ನಾವು ಹಾಕ್ಸಿಲ್ಲ, ಗಾಡಿ ದುಡಿಯಲ್ಲಲ್ಲ, ಹಂಗಾಗಿ ಹಾಕ್ಸಿಲ್ಲ. ಏನು ಸರ್?
ಇದು ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿದ್ರೆ ಗಾಡಿಗೆ?
ಹೇಳಿ sir.
Music player, system, lightings?
System ಆ ಥರ ಏನಿಲ್ಲ ಸರ್, ನಾರ್ಮಲ್ ಐತ್ರಿ. ನಾವು ಬಾಡಿಗೆಲ್ಲ ಹೊಡೆಯಲ್ಲಲ್ಲ ಸರ್, ನಾರ್ಮಲ್ ಐತೆ ನೋಡಿರಿ.
ಹ್ಞೂ ಹ್ಞೂ ಎಲ್ಲಿ ಗಾಡಿ ಲೊಕೇಶನ್ ಇದು?
ನಾರ್ಮಲ್ ಐತ್ರಿ. ಹೇಳ್ರಿ.
ಲೊಕೇಶನ್ ಗಾಡಿಯಲ್ಲಿರೋದು?
Maski sir, Maski, Sindhanur Maski, Raichur district.
Maski. ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟು?
ರೇಟ್ ಸರ್ 8.5 ಹೇಳ್ತೀವಿ ಸರ್, ನೀವು ಬಂದು ನೋಡ್ಕೊಂತಪ್ಪ ಅಂದ್ರೆ ಮಾತಾಡಣ ರೀ.
ಅವ್ರು ಹೇಳ್ತಿದ್ರೆ ನೆಗೋಷಿಯಬಲ್.
ಹ್ಞೂ ರೀ, 8.5 ಹೇಳ್ತೀವಿ ಸರ್ ಮತ್ತೆ.
ಫೈನಲ್ ಎಷ್ಟು ಕೊಡ್ತೀರಾ?
ನೀವು ಬಂದು ಮಾತಾಡಿರಿ ಸರ್, ಇಲ್ಲಿ ಬಂದ ಮ್ಯಾಕೆ ಒಂದು ರೇಟ್ ಆಗಿಬಿಡ್ತಾವೆ ಸರ್ ಗಾಡಿ. ಹಂಗಾಗಿ ಬಂದು ನೋಡ್ಕೊಂತಪ್ಪ ಅಂದ್ರೆ ಒಳ್ಳೆ ಸರ್. ಇಂಥದ್ದಿಲ್ಲ ಅಂತ ಹೇಳ್ತಂದ್ರೆ ಅಂಥದ್ದು ಮೈನಸ್ ಮಾಡಮ್ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ, ನಾವು ಕಳ್ಸ್ಕೊಡ್ತೀವಿ.
ಆಯ್ತು ಸರ್.